ನಮಸ್ತೆ, ಇವತ್ತು ಮನೆ ಕ್ಲೀನ್ ಮಾಡ್ತಾ ಇದ್ದೆ. ಹಬ್ಬ ಹತ್ರ ಬರ್ತಾ ಇದೆ ಅಲ್ವಾ, ಹಾಗಾಗಿ ಮನೆ ಕ್ಲೀನ್ ಮಾಡ್ತಾ ಇದ್ದೆ. ನಿಮಗೂ ಕೂಡ ನನಗೆ ಗೊತ್ತಿರುವಂಥ ಟಿಪ್ಸ್ಗಳನ್ನ ನಿಮಗೂ ಶೇರ್ ಮಾಡಿದ್ರೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಸ್ಟಾರ್ಟ್ ಮಾಡೋಣ. Welcome back to my YouTube channel. ಇವತ್ತು ಫಸ್ಟ್ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ನಿನ್ನೆ ಅಮ್ಮ ಮತ್ತು ದೀಪು ಅವರಮ್ಮ ಬಂದಿದ್ರಲ್ವ ಆಂಟಿ, ಅವ್ರು ಹೇಳಿದ್ರು ಇದು ತೆಂಗಿನಕಾಯಿ ಹಳೇದಾಗಿದೆ ಅಪ್ಪ, ಬಾಗಿಲು ಕಟ್ಟಿರೋದು ತೆಗೆದ್ಬಿಡು, ಒಂದು ವರ್ಷ ಅಷ್ಟೇನೆ ಒಂದು ಪವರ್ ಇರೋದು ಅದಕ್ಕೆ ಅಂತ ಹೇಳಿದ್ರು. ಏನು ಇದು ಯಾವ ತೆಂಗಿನಕಾಯಿ ಅಂತಂದ್ರೆ ಧರ್ಮಸ್ಥಳದಲ್ಲೆಲ್ಲ ಕೊಡ್ತಾರಲ್ವಾ ಬಾಗಿಲು ಕಟ್ಟೋದಕ್ಕೆ, ಅದೇ ತೆಂಗಿನಕಾಯಿ. ಹಂಗಾಗಿ ಹಳೇದಾಗಿತ್ತಲ್ವಾ, ಹೆಂಗೋ ಮನೆ ಕ್ಲೀನ್ ಮಾಡ್ತಾ ಇದೀಯಾ ಅದನ್ನ ತೆಗೆದ್ಬಿಡು ಅಂತ ಹೇಳಿದ್ರು. ಸರಿ ಅಂತ ನಾನು ಕೂಡ ಇವತ್ತು ಬೆಳಗ್ಗೆನೆ ನಾನೇನು ಮಾಡ್ತೀನಿ ಅಂತಂದ್ರೆ, ಮನೆ ಕ್ಲೀನಿಂಗ್ ಇರಲಿ ಯಾವುದೇ ಇರಲಿ, ಮೊದಲು ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡ್ಬಿಡ್ತೀನಿ. ಏಕೆಂದರೆ ಕೆಳಗಡೆ ಏನಾದರೂ ಕೆಲಸ ಬಂತು ಅಂತಂದರೆ ಹಾಗೆ ಸ್ನಾನ ಮಾಡ್ದೇನೆ ಹೋಗೋಕ್ಕಾಗಲ್ಲ ಅಲ್ವಾ. ನಾನು ಫುಲ್ ರೆಡಿ ಆಗಿದ್ದರೆ ಯಾವಾಗ ಬೇಕಾವಾಗ ಹೋಗ್ಬೋದು ಅನ್ನೋದಕ್ಕೋಸ್ಕರ. ಇಲ್ಲಾಂದರೆ ಸಂಜೆ ಆಗ್ಬಿಡುತ್ತೆ ಕ್ಲೀನಿಂಗ್ ಎಲ್ಲ ಮುಗಿಸಿ ನಾನು ಇದು ಮಾಡೋದು, ಅವಾಗ ಏನಾದರೂ ಕೆಲಸ ಬಂದ್ಬಿಡುತ್ತೆ ಅಂದ್ಬಿಟ್ಟು ನಾನು ಹಿಂಗೆ ಯಾವಾಗಲೂ ಹಿಂಗೆ ಮಾಡ್ತೀನಿ. ಫಸ್ಟ್ ಪೂಜೆ ಎಲ್ಲ ಆಯಿತು, ಟಿಫನ್ ಕೂಡ ರೆಡಿ ಆಯಿತು. ಈ ಥರ ಕೆಲಸ ಇರಬೇಕಾದ್ರೆ ಮಧ್ಯಾಹ್ನದ ಊಟಕ್ಕೂ ಕೂಡ ಬೆಳಗ್ಗೆನೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ತೆಂಗಿನಕಾಯಿ ಎಲ್ಲ ತೆಗೆದ್ಬಿಟ್ಟು ಒಂದು ಬ್ಯಾಗ್ ಹಾಕೊಳ್ತಾ ಇದ್ದೀನಿ. ಇದನ್ನು ನೀರಿಗೆ ಬಿಡಬೇಕು ಅಂತ ಹೇಳಿದ್ರು, ಹಂಗಾಗಿ ಒಂದು ಬ್ಯಾಗ್ ಹಾಕಿ ಈಚೆ ಕಡೆ ಎತ್ತಿಟ್ಬಿಡ್ತೀನಿ. ನಂತರ ಇಲ್ಲಿ ಇರ್ತಕ್ಕಂಥ ಏನು ಧೂಳು ಇರುತ್ತಲ್ವ ಅದನ್ನೆಲ್ಲ ಕೂಡ ತೆಗೆದು, ಆಮೇಲೆ ಈ ಫೋಟೋಗಳಿದೆ ಆ ಫೋಟೋ ಎಲ್ಲ ತೆಗೆದು ಒರೆಸ್ಕೊಳ್ಬೇಕು. ಅದಕ್ಕೂ ಮುಂಚೆ ಒಂದು 5-6 ಬಟ್ಟೆಗಳನ್ನ ಸಾಫ್ಟ್ ಆಗಿರುವಂಥ ಬಟ್ಟೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈ ಬನೀನ್ ಬಟ್ಟೆ, ಈ ನಾವು ಯಾವುದು ಯೂಸ್ ಮಾಡಲ್ಲ ನೋಡಿ ಬಟ್ಟೆಗಳು, ಅದನ್ನು ನಾನು ಮತ್ತೆ ಅದನ್ನು ರೀಯೂಸ್ ಮಾಡಲ್ಲ. ಹಂಗಾಗಿ ಬಟ್ಟೆಗಳನ್ನೆಲ್ಲ ಸಾಫ್ಟ್ ಆಗಿರುವಂಥ ಬಟ್ಟೆಗಳನ್ನ ತೆಗೆದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಮನೇನ ಅದನ್ನೆಲ್ಲ ಬಿಸಾಕ್ಬಿಡ್ತೀನಿ. ಹಾಗಾಗಿ ಫಸ್ಟ್ ಧೂಳನ್ನೆಲ್ಲ ತೆಗೆದುಕೊಳ್ಳೋಣ ಅಂತ ಅಂದ್ಬಿಟ್ಟು ಅದಕ್ಕೂ ಮುಂಚೆ ನಾನೇನು ಮಾಡ್ತೀನಿ, ಮೇಲ್ಗಡೆ ಇರೋ ಟ್ಯಾಂಕ್ಗೆ ಒಂದು ಸ್ಪೂನಷ್ಟು ಗಂಜಲನ ಹಾಕ್ಬಿಟ್ಟು ಬಂದಿರ್ತೀನಿ. ಯಾಕೆಂದರೆ ಬೆಡ್ಶೀಟ್ ಆಗಲಿ ಅಥವಾ ಏನೇ ಪಾತ್ರೆಗಳಾಗಲಿ ತೊಳಿಬೇಕಾದ್ರೆ ಪ್ರತಿಯೊಂದಕ್ಕೂ ಗಂಜಲ ಎಲ್ಲ ಹಾಕೊಂಡು ನಾನು ತೊಳೆಯೋದಕ್ಕಾಗಲ್ಲ. ಹಾಗಾಗಿ ನಾನು ಫುಲ್ ಟ್ಯಾಂಕ್ಗೆ ಒಂದೇ ಒಂದು ಸ್ಪೂನ್ ಹಾಕ್ಬಿಟ್ರೆ ಇತ್ತಾಗೆ ಸ್ಮೆಲ್ಲು ಬರಲ್ಲ, ಪ್ರತಿಯೊಂದು ಪಾತ್ರೆ ಬಟ್ಟೆಗಳು ಎಲ್ಲನೂ ಕೂಡ ಕ್ಲೀನ್ ಆಯಿತು ಅನ್ನೋ ಅರ್ಥ ಅದು. ಹಂಗಾಗಿ ನಾನು ಪ್ರತಿ ಸಲ ಹಿಂಗೆ ಮಾಡ್ತೀನಿ. ಇವಾಗ ಸಾಫ್ಟ್ ಆಗಿರೋ ಬಟ್ಟೆಗಳನ್ನ ಈ ಥರ ತೊಗೊಂಡಿದ್ದೀನಿ. ತೊಗೊಂಡು ಫಸ್ಟು ನಾನು ಏನು ಮಾಡ್ತೀನಿ ಅಂತಂದರೆ ಈ ಫೋಟೋಗಳನ್ನೆಲ್ಲ ಇದು ಮಾಡ್ಕೊಳ್ತೀನಿ, ಒರೆಸ್ಕೊಂಡ್ಬಿಡ್ತೀನಿ ಧೂಳಿದ್ರೆ ಅಂತ ಅಂದ್ಬಿಟ್ಟು. ಆಮೇಲೆ ಅದನ್ನು ಆ ಪ್ಲೇಸ್ಗೆ ಹ್ಯಾಂಗ್ ಮಾಡಿಬಿಡ್ತೀನಿ ಅಲ್ಲಲ್ಲೇನೆ, ಇಲ್ಲಾಂದರೆ ಎಲ್ಲನೂ ಇಟ್ಕೊಂಡ್ಬಿಟ್ರೆ ತುಂಬ ಇದಾಗುತ್ತೆ ಅನ್ನೋದಕ್ಕೋಸ್ಕರ. ಮಧ್ಯದಲ್ಲಿ ಅಜ್ಜಿ ಕೂಡ ಕರೆದ್ರು ಅಂತ ಅಂದ್ಬಿಟ್ಟು ವಿಡಿಯೋ ಆಫ್ ಮಾಡಿಬಿಟ್ಟು ಹೋದೆ. ಅಜ್ಜಿಗೆ ಸ್ವಲ್ಪ ಸೀರಿಯಸ್ ಆಗಿರೋದ್ರಿಂದ ಎಲ್ಲ ಒಂದೇ ಇದರಲ್ಲಿ ಇದು ಮಾಡಬೇಕು, ಊಟ ತಿನ್ಸೋದು ಎಲ್ಲನೂ ಕೂಡ ನಾವೇ ಮಾಡಬೇಕಲ್ವ, ಹಂಗಾಗಿ ಅಜ್ಜಿ ಏನು ತಿಂತಾ ಇಲ್ಲ. ಇವಾಗ ಕಿಚನ್ನ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ತೆಗೆದಿಟ್ಟೆ. ಅಮ್ಮ ಒಂದ್ಸಲಿ ಒಂದೇ ಒಂದು ಬಾಕ್ಸ್ನ ತಳ್ಬಿಡಮ್ಮ, ಎಲ್ಲ ಒಂದೇ ಸಲ ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದ ಮಗ ಬಂದು. ಯಾಕೆಂದರೆ ಗಾಜಿನ ಬಾಟ್ಲಲ್ವ, ಒಂದೇ ಸಲ ಒಂದ್ಸಲಿ ಒಡೆದೋದ್ರೆ ಎಲ್ಲ ಹೋಗುತ್ತೆ ಅನ್ನೋದಕ್ಕೋಸ್ಕರ ಮೊದಲು ಇದನ್ನೆಲ್ಲ ನಾನು ಧೂಳಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಆ ನಂತರ ನಾನು ವಿಮ್ ಹಾಕ್ಬಿಟ್ಟು ಇನ್ನೊಂದ್ಸಲಿ ಏನಾದರೂ ಜಾಸ್ತಿ ಅದು ಹೋಗ್ತಾ ಇಲ್ಲ ಅಂದರೆ ನಾರು ಹಾಕಿ ಉಜ್ಕೊಳ್ತೀನಿ, ಇಲ್ಲ ಅಂತಂದರೆ ಹಂಗೇನೆ ಬಟ್ಟೆನಲ್ಲಿ ಒರೆಸ್ಕೊತೀನಿ. ಒರೆಸ್ಕೊಂಡು ಪ್ರತಿದಿನ ಸ್ವಲ್ಪ ಸ್ವಲ್ಪ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಕಿಚನ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳು ಬಂದ ನಂತರ ಫ್ಯಾನ್ಗಳನ್ನ ಒರೆಸ್ಬೇಕು. ಒಂದು 8-10 ಫ್ಯಾನ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಒಬ್ಬರೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬರೋದು. ಮಕ್ಕಳು ಬಂದ ನಂತರ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಫ್ಯಾನ್ ಎಲ್ಲ ಮುಟ್ಟಕ್ಕೆ ಹೋಗಲ್ಲ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮುಂಚೆನೇ ಹೇಳ್ದಂಗೆ ಸಾಫ್ಟಾಗಿರೋ ಬಟ್ಟೆ ತೊಗೊಂಡ್ರೆ ಬೇಗನೆ ಕೆಲಸ ಆಗುತ್ತೆ ಅನ್ನೋದಕ್ಕೋಸ್ಕರ ಒಂದು ತ್ಯಾವದ ಬಟ್ಟೆ, ಇನ್ನೊಂದು ಒಣಗಿರೋ ಬಟ್ಟೆ ಎರಡೂ ಕೂಡ ತೊಗೊಂಡಿದ್ದೀನಿ. ಫಸ್ಟು ತ್ಯಾವದಲ್ಲಿ ನಾನು ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಆ ನಂತರ ಬಾಕ್ಸ್ಗಳನ್ನ ತುಂಬ ಗಲೀಜಾಗಿತ್ತು ಅಂದರೆ ತೊಳ್ಕೊತೀನಿ, ಇಲ್ಲ ಅಂತಂದರೆ ಹಂಗೇನೆ ಬಟ್ಟೆನಲ್ಲಿ ಒರೆಸ್ಕೊಳ್ತೀನಿ. ಈ ಥರ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಆ ನಂತರ ನಾನು ಚಿಮ್ನಿ, ಆಮೇಲೆ ಏನು ಈ ಇದೆಲ್ಲ ಇರುತ್ತೆ, ಸ್ಲ್ಯಾಬ್ ಹತ್ರ ಇರುತ್ತಲ್ವ ಆಯಿಲ್ ಬಾಟ್ಲು, ಇದನ್ನೆಲ್ಲ ಕೂಡ ಅಕ್ಕಿ ತುಂಬಿರೋ ಡಬ್ಬ ಇದನ್ನೆಲ್ಲ ಒರೆಸ್ಕೊಳ್ಳೋಕ್ಕೆ ಆಗುತ್ತೆ ಅಂತ ಈ ಥರ ಎಲ್ಲ ಕೂಡ ಇದನ್ನೆಲ್ಲ ಫಸ್ಟು ಏನೇನು ಇಲ್ಲಿಂದ ತೆಗ್ದಿದ್ದೀನಿ ಅದನ್ನೆಲ್ಲ ಒರೆಸಿ ಅದ್ರ ಪ್ಲೇಸ್ಗೆ ಇಟ್ಬಿಡ್ತೀನಿ. ಆನಂತರ ಬೇರೆ ಕೆಲಸ. ನೋಡಿ ಇಷ್ಟ ಆಗಿತ್ತು. ನಾನು ತುಂಬ ರಶ್ ಆಗಿ ಏನು ಇಟ್ಕೊಂಡಿಲ್ಲ, ಎಷ್ಟು ಬೇಕೋ ಅಷ್ಟೇ ನಾನು ಇಟ್ಕೊಂಡಿರುವಂಥದ್ದು. ಕೆಳಗಡೆ ಈ ಫ್ಲಾಕ್ಸ್ ಸೀಡ್ಸು ಇದೆಲ್ಲ, ಮತ್ತು ಯಾವುದಾದ್ರು ಹುಳ ಆಗುತ್ತೆ ನೋಡಿ ಬೇಗ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಈ ಥರ ಇಟ್ಕೊಳ್ತೀನಿ. ಇವಾಗ ನಾನು ಒಂದೇ ಒಂದು ಬಕೆಟ್ ನೀರಿಗೆ ಒಂದೇ ಒಂದು ಶಾಂಪೂನ ಹಾಕ್ಕೊಂಡಿದ್ದೀನಿ. ಅಂದರೆ 1 ರೂಪಾಯಿ ಶಾಂಪೂ ಬರುತ್ತಲ್ವ, ನೀವು ಚಿಕ್ಕ ಶಾಂಪೂ ಬೇಕಾದರೂ ಬಳಸ್ಬೋದು, ಯಾವುದಾದ್ರೂ ಆಯಿತು. ಶಾಂಪೂ ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಅಜ್ಜಿ ಚೆನ್ನಾಗಿದ್ದಾಗ ಗೋಧಿ ಒಂದು 5 kg ಗೋಧಿ ಅಥವಾ ಅಕ್ಕಿ ಯಾವುದಾದ್ರೂ ಇಟ್ಕೊಂಡಿರ್ತೀವಿ. ಈ ಪಾರಿವಾಳ ತುಂಬ ಪ್ರತಿದಿನ ಬರ್ತವೆ ಅನ್ನೋದಕ್ಕೋಸ್ಕರ. ಇವಾಗ ಅಜ್ಜಿ ಇರಲಿಲ್ವಲ್ಲ, ಹಾಗಾಗಿ ಗೇಟ್ ಹತ್ರನೇ ಬಂದ್ಬಿಟ್ಟಿದ್ದಾವೆ ಈ ಪಾರಿವಾಳ. ಹಂಗಾಗಿ ನಾನೇ ಹಾಕೋಣ ಅಂತ ಅಂದ್ಬಿಟ್ಟು ಒಂದಷ್ಟು ತೊಗೊಂಡೋಗಿ ಹಾಕ್ತೆ. ಈ ಸೋಫಾ ಹಳೇದಾಗಿತ್ತು ಅಂತ ಈಚೆ ಹಾಕಿದ್ವಿ. ಅದು ತುಂಬ ಮಳೆಗೆಲ್ಲ ನೆಂದು ಇದಾಗಿತ್ತಲ್ವ, ಹಾಗಾಗಿ ಮನೆಗೆ ಹೋಗಿ ಹೇಳ್ಬಿಟ್ಟು ಬಂದಿದ್ದೆ, ಬನ್ನಿ ಸೌದೆ ಇದೆ ಅದ್ರ ಒಳಗಡೆ ಸೌದೆ ಅಂದರೆ ಪೀಸ್ಗಳಿರುತ್ತೆ, ಅದನ್ನು ತೊಗೊಂಡೋಗಿ ಅಂತ. ಹಾಗಾಗಿ ಅವರು ಕೂಡ ಬಂದಿದ್ರು. ಬಂದು ಎಲ್ಲ ಕೂಡ ತಗೊಂಡು ಹೆಂಗೆ ಎಲ್ಲನೂ ಇಲ್ಲೇ ಇಟ್ಬಿಟ್ಟು ಹೋದ್ರು. ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಹಳೆ ವಸ್ತುಗಳು ಜಾಸ್ತಿ ಇದ್ದರೆ ನನಗಿಷ್ಟ ಆಗಲ್ಲ, ಹಂಗಾಗಿ ಎಲ್ಲ ತೊಗೊಂಡೋಗಿ ಗುಜರಿಗೆ ಹಾಕ್ತೆ. ಗುಜರಿಗೆ ಹಾಕ್ಬೇಡ ಅಂತ ಮನೆಯವ್ರು ಹೇಳಿದರು. ಹಂಗೂ ತೊಗೊಂಡೋಗಿ ಎಲ್ಲ ಹಾಕಿ 1000 ರೂಪಾಯಿ, 980 ರೂಪಾಯಿನೋ ಬಂತು. ಇನ್ನು ಮಿಕ್ಕಿದ್ದೆಲ್ಲ ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. Thank you for.